ತೊಂದರೆಗಳು ಇವತ್ತು ರೈತನಿಗಾಗ್ತದೆ. ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಗಳು ಬಂದು ಇವತ್ತು ಖರೀದಿ ಮಾಡ್ತಾರೆ. ಸನ್ಮಾನ್ಯ ಸಭಾಪತಿಗಳೇ, ಇಷ್ಟೇ ಅಲ್ಲ, ಇವತ್ತು ಯಾವುದೇ ಫುಡ್ ಗ್ರೈನ್ಸ್ನ ಎಸೆನ್ಷಿಯಲ್ ಕಮಾಡಿಟೀಸ್ನ ನಿರ್ಬಂಧ ಇತ್ತು, ಇಷ್ಟರ ಮೇಲೆ ದಾಸ್ತಾನು ಮಾಡಬಾರ್ದು ಅಂತ. ಈಗ ಫ್ಲಡ್ ಗೇಟ್ ಓಪನ್ ಮಾಡಿದ್ದಾರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು. ಯಾವನ್ ಎಷ್ಟು ಕೋಟಿ ರೂಪಾಯಿಂದು ಎಲ್ಲಿ ಸ್ಟಾಕ್ ಇಟ್ಟರು ಕೂಡ ನೀವು ಯಾರು ಕೂಡ ಚೆಕ್ ಮಾಡಂಗಿಲ್ಲ, ಯಾರು ಕೂಡ ಅವ್ರನ್ನ ಪ್ರಶ್ನೆ ಮಾಡಂಗಿಲ್ಲ. ಇದರಿಂದ ಏನಾಗ್ತದೆ ಸಭಾಪತಿಗಳೇ? ಖರೀದಿ ಮಾಡ್ತಾನೆ, ಒಂದ್ ತಿಂಗ್ಳು ಇಡ್ತಾನೆ, ಎರಡು ತಿಂಗ್ಳು ಇಡ್ತಾನೆ, ಮೂರ್ ತಿಂಗ್ಳು ಇಡ್ತಾನೆ, ಮಾರ್ಕೆಟಿಂಗ್ ರೈಸ್ ಆಗ್ತದೆ. ಆವಾಗ ಕೇರ್ ಸಿಟಿ ಉಂಟು ಮಾಡ್ತಾರೆ. ಇದ್ರ ಜೊತೆಗೆ ಏನಾಗ್ತದೆ, ಆತ ಕಳ್ಳದನವನ್ನ, ಕಪ್ಪು ಹಣವನ್ನ ಜಾರಿ ಮಾಡ್ತಾನೆ. ಖರೀದಿನಲ್ಲಿ ತನ್ನಲ್ಲಿರ್ತಕ್ಕಂಥ ಕಪ್ಪು ಹಣವನ್ನ ಮಾರ್ಕೆಟಿಂಗ್ ಮಾಡ್ತಾನೆ. ಮತ್ತು ಯಾವ ರೈತರಿಂದ ಎಷ್ಟು ಜನದಿಂದ ನಾನು ಯಾವ ಐಟಮ್ಸ್ ನಾನು ಏನ್ ಖರೀದಿ ಮಾಡಿದ್ದೀನಿ ಅಂತಕ್ಕಂಥದ್ದಕ್ಕೆ ನಿರ್ದಿಷ್ಟವಾದಂಥ ದಾಖಲೆ ಇಲ್ಲ. ಎಲ್ಲ ತೆರಿಗೆನೂ ಕದೀತಾನೆ, ತೆರಿಗೆ ಕದೀತಾನೆ, ಬ್ಲ್ಯಾಕ್ ಮನಿನ ಫ್ಲೋಟ್ ಮಾಡ್ತಾನೆ, ಕೇರ್ ಸಿಟಿ ಅಭಾವನ ಕ್ರಿಯೇಟ್ ಮಾಡ್ತಾನೆ, ಮಾರುಕಟ್ಟೆಗೆ ದಾಸ್ತಾನು ಮಾಡಿದ ಮಾರಾಟ. ಇದರಿಂದ ರೈತರಿಗೆ ಅನುಕೂಲ ಆಗ್ತದ ಸಭಾಪತಿಗಳೇ. ಇದರಿಂದ ಸನ್ಮಾನ್ಯ ಸಭಾಪತಿಗಳೇ, ಅದಕ್ಕೆ ಇನ್ನೊಂದು ಮಾಡಿದ್ದಾರೆ, ಮಂತ್ರಿಗಳು ಹೇಳಲಿಲ್ಲ. ಇಂತಹ ಸಂದರ್ಭದಲ್ಲಿ ರೈತ ವಂಚನೆಗೊಳಗಾದ್ರೆ ಮತ್ತೊಂದಾದ್ರೆ ದೂರ್ ಕೊಟ್ರೆ ಆ ಅಪೀಲ್ಗಳನ್ನ ಎಲ್ಲಿ ತೀರ್ಮಾನ ಮಾಡೋದಂತ. ಮೊದಲೆಲ್ಲ ಕೋರ್ಟ್ ಹೋಗುವಂತ ವ್ಯವಸ್ಥೆ ಇತ್ತು ಕಾಯ್ದೆನಲ್ಲಿ. ಈಗ ನಮ್ಮ ಮಹಾಪುರುಷರು ಅಸಿಸ್ಟೆಂಟ್ ಕಮಿಷನರು, ಡೆಪ್ಟಿ ಕಮಿಷನರ್ ಕೊಟ್ಟವ್ರೆ. ಅದು ಏನ್ ಸ್ವಾಮಿ, ಒಂದ್ ತಿಂಗಳೊಳಗಡೆನೆ ಇತ್ಯರ್ಥ ಮಾಡ್ಬಿಟ್ಟಾರಂತೆ. ಅದು ಯಾವ ಡೆಪ್ಟಿ ಕಮಿಷನರು, ಅದು ಯಾವ ಅಸಿಸ್ಟೆಂಟ್ ಕಮಿಷನರು ಇಂಥ ತಕರಾರು ವ್ಯಾಜ್ಯನ ಒಂದ್ ತಿಂಗಳಲ್ಲಿ ಬಗೆಹರಿಸ್ತಾರೋ ಇದು ನನಗೆ ಗೊತ್ತಿಲ್ಲ. ಇದು ಈ ಇಂಥ ಒಂದು ಆಡಳಿತ ವ್ಯವಸ್ಥೆನ ಎಪ್ಪತ್ತು ವರ್ಷದಿಂದ ನೋಡ್ಲಿಲ್ಲ. ಇನ್ನು ಮುಂದೆ ಸ್ವಾಮಿ ಅಸಿಸ್ಟೆಂಟ್ ಕಮಿಷನರ್ಗೆ, ಡಿ ಸಿ ಅವ್ರಿಗೆ ಏನಾದ್ರು ಕೇಳಿದ್ರೆ ಅವ್ರು ಕೆರ್ಕೊಳ್ಳೋ ಪುರ್ಸತ್ತಿಲ್ಲ ಸ್ವಾಮಿ, ನಾವು ನೂರೈವತ್ತು ಇಲಾಖೆ ನೋಡ್ಬೇಕು ಅಂತೇಳಿ ಶಾಸಕರುಗಳಿಗೆ ಹೇಳಿದ ಕೆಲಸನ ಆರು ತಿಂಗಳಾದ್ರೂ ಮಾಡೋದಿಲ್ಲ ಅವರು. ಆ ಮಹಾ ಭ್ರಷ್ಟಾಚಾರಿಗಳು ಕೆಲವರು ಅಸಿಸ್ಟೆಂಟ್ ಕಮಿಷನರ್ಗಳು, ಆ ಕೆಲವು ಡಿ ಸಿಗಳು ಮಹಾಭ್ರಷ್ಟರು. ಈ ರೈತನ ಕೇಸ್ನ ಎಲ್ಲ ಬಾಪ ಬಡ ರೈತ ಏನೋ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ನೀನ್ ಮೋಸ ಹೋಗ್ಬಿಟ್ಟಿದೆ ಮಾರ್ಕೆಟಲ್ಲಿ ಅಂತ ಯಾವನ್ ಸ್ವಾಮಿ ಇಂಥ ವ್ಯವಸ್ಥೆನ ತರ್ತಾರಲ್ಲ, ಇದರಿಂದ ರೈತರಿಗೆ ಅನುಕೂಲ ಆಗ್ತದ? ಇದರಿಂದ ಇದ್ರ ಜೊತೆಗೆ ಸನ್ಮಾನ್ಯ ಸಭಾಪತಿಗಳೇ, ಕರ್ನಾಟಕ ರಾಜ್ಯದಲ್ಲೆಲ್ಲ, ಭಾರತ ದೇಶದಲ್ಲೇ ಎಲ್ಲ ಗ್ಲೋಬಲೈಸೇಷನ್ ಆಯ್ತು, ಎಲ್ಲ ಮಾಲ್ ಸಿಸ್ಟಮ್ ಬಂತು ಸನ್ಮಾನ್ಯ ಸಭಾಪತಿಗಳೇ. ಮಾಲ್ ಸಿಸ್ಟಮ್ ಬಂದ ಮೇಲೆ ಏನಾಗಿದೆ ಸನ್ಮಾನ್ಯ ಸಭಾಪತಿಗಳೇ? ಇವತ್ತು ಮಾಲ್ ಸಿಸ್ಟಮ್ ವ್ಯವಸ್ಥೆ ಕರ್ನಾಟಕ ರಾಜ್ಯದಲ್ಲಿ ತಕೊಳ್ಳಿ, ಇವತ್ತು ಐದು ಪರ್ಸೆಂಟ್ ಇರ್ಬೋದು ಮಾಲ್ಗಳ ಸಂಖ್ಯೆ, ಆದ್ರೆ ತೊಂಬತ್ತೈದು ಪರ್ಸೆಂಟ್ ಇದ್ದಂತ ಪೆಟಿ ಶಾಪ್ಗಳು, ತೊಂಬತ್ತೈದು ಪರ್ಸೆಂಟ್ ಇದ್ದಂತ ಪೆಟ್ಟಿ ಶಾಪ್ಗಳು, ಲಕ್ಷಾಂತರ ಜನ ವ್ಯಾಪಾರ ಮಾಡಿ ಜೀವನ ಮಾಡ್ತಿದ್ದಂತ ಪೆಟ್ಟಿ ಶಾಪ್ಗಳೆಲ್ಲ ಇವತ್ತು ದಪ್ಪ ಮೀನುಗಳು ಸಣ್ಣ ಮೀನುಗಳು ನುಂಗದಂಗೆ ನುಂಗ್ಕೊಬಿಟ್ವು. ಎಲ್ಲ ಪೆಟ್ಟಿ ಅಂಗಡಿಗಳು ಬಂದಾಗೋಯ್ತು. ಸನ್ಮಾನ್ಯ ಸಭಾಪತಿಗಳೇ, ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಡಿ ಮಾರ್ಟ್ ಅಂತ ಒಂದು ಬಂದಿದೆ, ಒಂದು ದೊಡ್ಡ ಬಜಾರ್ ಅದು ಡಿ ಮಾರ್ಟ್. ಅದು ಎಲ್ಲಿ ಎಲ್ಲ ಅದೇ ನೀವು ಸರ್ವೆ ಮಾಡ್ಬಿಡಿ, ಆದ್ರೆ ಐದು ಕಿಲೋಮೀಟರ್ ಐದು ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಒಂದು ಹೋಲ್ಸೇಲ್ ಅಂಗಡಿನೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲನೂ ನುಂಗ್ಕೊಬಿಡ್ತು ಡಿ ಮಾರ್ಟ್ ಅಂತ. ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವ ಸಣ್ಣ ಪುಟ್ಟ ಅಂಗಡಿಗಳು, ಯಾವ ದಿನಸಿ ಅಂಗಡಿ, ಯಾವ ತರಕ ಯಾವುದು ಉಳಿಲಿಲ್ಲ. ಇವತ್ತು ಬರ್ತಾ ಇದೆ ಜಿಯೋ ಮಾರ್ಕೆಟ್ ಅಂತ ಒಂದು ದೊಡ್ಡ ಹೆಬ್ಬುಲಿ ದೇಶದಲ್ಲಿ. ಇದು ಎಲ್ಲಾ ಜನಸಾಮಾನ್ಯನ ರೈತರನ್ನು ಪೂರ್ಣ ನುಂಗುವಂತಹ ಕಂಪನಿ ಇದು. ಅದಕ್ಕೆ ರೆಡ್ ಕಾರ್ಪೆಟ್ ಮಾಡ್ದಂಗೆ ಇದು ಈ ಕಾಯ್ದೆ ಮಾಡ್ತಾ ಇರೋದು. ಇದರಿಂದ ರೈತರ ಸಬಲೀಕರಣ, ರೈತರಿಗೆ ಒಂದು ಉತ್ತೇಜಿತವಾದಂತ ಬೆಲೆ ಕೊಡ್ಲಿಕ್ಕೆ, ರೈತನಿಗೆ ಒಂದು ಒಳ್ಳೆ ಮಾರ್ಕೆಟಿಂಗ್ ಸಿಸ್ಟಮ್ ವ್ಯವಸ್ಥೆ ಇದೆಯಾ ಸನ್ಮಾನ್ಯ ಸಭಾಪತಿಗಳೇ? ಇವತ್ತು ಇರ್ತಕ್ಕಂಥ ಮಾರ್ಕೆಟಿಂಗ್ ವ್ಯವಸ್ಥೆಯನ್ನೇ ಬಲಪಡಿಸುವಂತ ಕೆಲಸನ ಈ ಕಾಯ್ದೆನಲ್ಲಿ ನೀವು ತೆರಿಗೆ ತೆಗೆದಾಕಿದ್ದೀರಿ, ಅವ್ನು ಕಟ್ಟಬೇಕಾದ ತೆರಿಗೆ ಕಟ್ಟಬೇಕು ಅಂತ ತೆಗೀರಿ. ಆದ್ರೆ ನೀವು ಮಾರ್ಕೆಟ್ ಇರ್ಬೋದಂತೆ ಸನ್ಮಾನ್ಯ ಸಭಾಪತಿಗಳೇ, ಎ ಪಿ ಎಂ ಸಿಗಳು ಅವು ಕಾಂಪೌಂಡ್ ನೋಡಿ ಎಷ್ಟಗಲಕ್ಕೆ ಮಾರ್ಕೆಟ್ ಯಾರ್ಡು ಅವು ಮಾಡ್ಕೊಂಡವೆ, ಅದ್ರೊಳಗಡೆ ತಂದವು ಮಾತ್ರ ತಗೋಬೇಕಂತೆ. ಆ ಕಾಂಪೌಂಡಿಂದ ಆಚೆ ತಾಲೂಕು ವ್ಯಾಪ್ತಿ ಅಂತಿತ್ತು, ಆ ತಾಲೂಕು ವ್ಯಾಪ್ತಿ ಒಳಗಡೆ ಅವ್ರು ಯಾರು ಕೂಡ ಪರ್ಚೇಸ್ ಮಾಡಂಗಿಲ್ಲ, ಅಲ್ಲಿಗೆ ಹೋಗಂಗಿಲ್ಲ. ಒಬ್ಬ ಸ್ನೇಹಿತ ಹೇಳ್ತಾರೆ ಸನ್ಮಾನ್ಯ ಸಭಾಪತಿಗಳೇ, ಹಾಸನದವರು, ಒಂದು ವರ್ಷಕ್ಕೆ ಎಪ್ಪತ್ತು ಲಕ್ಷ ನಾನು ತೆರಿಗೆ ಕಟ್ತಿದ್ದೆ ಸ್ನೇಹಿತ, ಈಗ ಈ ಕಾಯ್ದೆ ಬಂದ್ಮೇಲೆ ಹತ್ತು ಲಕ್ಷನೂ ಕಟ್ಟಬೇಕಾಗಿಲ್ಲ ನಾನು ಅಂದ. ಅವನು ಎ ಪಿ ಎಂ ಸಿನಲ್ಲಿ ಅಧಿಕೃತ ವ್ಯವಹಾರ ನಡೆಸ್ತಕ್ಕಂಥ, ವಹಿವಾಟು ನಡೆಸ್ತಕ್ಕಂಥವನು ಹತ್ತಾರು ವರ್ಷದಿಂದ ಹತ್ತು ಲಕ್ಷನೂ ಕಟ್ಟಬೇಕಾಗಿಲ್ಲ, ನಾನು ಎಷ್ಟು ಕೋಟಿ ವ್ಯವಹಾರ ಮಾಡಿದ್ರು.
ಅಂತ ಬಹಳ ಖುಷಿ ಖುಷಿಯಾಗಿ ಹೇಳ್ದ. ಇಂಥ ಒಂದು ವ್ಯವಸ್ಥೆಗಳಲ್ಲಿ ತೆಗೆದುಕೊಂಡು ಬಂದು ಸನ್ಮಾನ್ಯ ಸಭಾಪತಿಗಳೇ ನೋಡಿ, ನನಗೆ ಬೇಸರ ಇಲ್ಲ, ನಿಮ್ಮ ಪ್ರಯತ್ನಗಳನ್ನ ರೈತರನ್ನ ಮಾರುಕಟ್ಟೆ ವ್ಯವಸ್ಥೆನಲ್ಲಿ ಸಬಲೀಕರಣ ಮಾಡಲಿಕ್ಕೆ, ಪುಷ್ಟಿ ಕೊಡ್ಲಿಕ್ಕೆ ಕೋಲ್ಡ್ ಸ್ಟೋರೇಜ್ ಮಾಡ್ರಿ, ಅವನಿಗೆ ಸಪೋರ್ಟಿಂಗ್ ಪ್ರೈಸ್ ಕೊಡ್ರಿ, ಬೆಲೆ ಬಿದ್ದಾಗ ಸಪೋರ್ಟಿಂಗ್ ಪ್ರೈಸ್ಗೆ ಅಂತೇಳಿ ಹತ್ತು ಸಾವಿರ ಕೋಟಿ ಇಡೀ ಪ್ರತಿ ವರ್ಷ ಬಜೆಟ್ ಅಲ್ಲಿ ಹತ್ತು ಸಾವಿರ ಕೋಟಿ ಯಾವುದೇ ಬೆಲೆ ಕುಸಿತ ಆದ ಕೂಡಲೇ ಆ ರೈತನ ನೆರವಿಗೆ ಹತ್ತು ಕೋಟಿ ಹಣನಲ್ಲಿ ನಾವು ಸಪೋರ್ಟಿಂಗ್ ಪ್ರೈಸ್ ಕೊಡ್ತೀವಿ ಅಂತ ಘೋಷಣೆ ಮಾಡ್ರಿ. ಇದು ರೈತನ ನೆರವಿಗೆ ಬರ್ತಕ್ಕಂಥದ್ದು ಸರ್ಕಾರಿ ಕಾರ್ಯಕ್ರಮ. ಸನ್ಮಾನ್ಯ ಸಭಾಪತಿಗಳೇ, ಒಂದೇ ಒಂದು ಹೇಳ್ತೀನಿ ಸಭಾಪತಿಗಳೇ, ಕಳೆದ ಸಾಲಿನಲ್ಲಿ ನಮ್ಮ ರಾಜ್ಯದಲ್ಲೇ ಅಲ್ಲ ದೇಶದಲ್ಲೇ ಈ ಇದ್ರದ್ದು ಬಹಳ ಬೆಳೆ, ತೊಗರಿ ಬೆಳೆ ಬಹಳ ತುಂಬಾ ಚೆನ್ನಾಗಿ ಬಂದ್ಬಿಡ್ತು ಸಭಾಪತಿಗಳೇ, ತುಂಬಾ ಚೆನ್ನಾಗಿ ಬಂದ್ಬಿಡ್ತು. ಸನ್ಮಾನ್ಯ ಸಭಾಪತಿಗಳೇ, ತುಂಬಾ ಚೆನ್ನಾಗಿ ಬಂದ್ಮೇಲೆ ಏನಾಗ್ಬೇಕು ಸ್ವಾಮಿ, ಬೆಲೆ ಎಂಬತ್ತು ರೂಪಾಯಿ ಇದ್ದಿದ್ದು ಒಂದೇ ತಿಂಗಳಲ್ಲಿ ನೂರು ಇಪ್ಪತ್ ನೂರು ರೂಪಾಯಿ ಆಯ್ತು, ನೂರ ಇಪ್ಪತ್ತಾಯ್ತು. ಅದ್ರ ಅರ್ಥ ಏನ್ ಸ್ವಾಮಿ? ಬಂಡವಾಳ ಸಹಾಯಗಳೆಲ್ಲ ತೆಗೆದು ಒಳಕ್ಕಿಟ್ಟು ಅವರೇ ಕೃತಕವಾಗಿ ಕ್ರಿಯೇಟ್ ಮಾಡಿ ಈಚೆ ತನ್ಮಾರ ಅತಿಯಾದಂತ ಬೆಳೆ ಬಂದಾಗ ಇವತ್ತು ಭತ್ತ ಎಲ್ಲ ಕಡೆ ತುಂಬಾ ಒಳ್ಳೆ ಕ್ರಾಪ್ ಆಗಿದೆ. ಇನ್ನೂ ಕೂಡ ಖರೀದಿ ಕೇಂದ್ರಗಳನ್ನ ತೆರೀಲಿಕ್ಕಾಗ್ಲಿಲ್ಲ. ಈಗಾಗಲೇ ತಮಿಳುನಾಡು, ಕೇರಳಕ್ಕೆಲ್ಲ ಭತ್ತ ಹೋಗ್ತಾ ಇದೆ. ಸಪೋರ್ಟಿಂಗ್ ಪ್ರೈಸ್ ಅನ್ನ ಇನ್ನೂ ಸರಿಯಾಗಿ ನಿಗದಿಗೊಳಿಸಿ ಕೂಡ್ಲೆ ಆ ರೈತರ ನೆರವಿಗೆ ಹೋಗ್ಬೇಕು ಅಂತ ಹೇಳಿ ಮಾಡ್ಲಿಲ್ಲ. ಖರೀದಿ ಕೇಂದ್ರಗಳೇ ಇಲ್ಲ. ನೀವು ಯಾವುದೇ ಬೆಲೆಗೆ ಸಪೋರ್ಟಿಂಗ್ ಪ್ರೈಸ್ ಕೊಡ್ತೀವಿ ಅಂತ ಅನ್ನೋದಕ್ಕೆ ಮಾರ್ಕೆಟ್ ಇದೆಯಲ್ಲ ಸ್ವಾಮಿ, ಮಾರ್ಕೆಟ್ ಅಲ್ಲೇ ತಕೊಬಂದು ಕೊಡ್ರಪ್ಪ, ಅಲ್ಲೇ ನೀವು ಸಪೋರ್ಟಿಂಗ್ ಪ್ರೈಸ್ ತಕೊಳ್ಳಿ ಅಂತ ಹೇಳಿ ಎ ಪಿ ಎಂ ಸಿ ಮಾರುಕಟ್ಟೆಲ್ಲೇ ಪ್ರತಿ ಒಂದಕ್ಕೂ ಪೈ ಪೈ ಲೆಕ್ಕ ಸಿಗ್ತದೆ. ಎಲ್ಲ ಎಲೆಕ್ಟ್ರಾನಿಕ್ ಸಿಸ್ಟಮ್ ಮಾಡಿದ್ದೀರಿ. ಇವತ್ತು ಎಷ್ಟು ಮಂದಿ ಎ ಪಿ ಎಂ ಸಿಗಳಿಂದ ನೌಕರಿ ಕೊಟ್ಟಿದೆ ಈ ರಾಜ್ಯದಲ್ಲಿ, ಎಷ್ಟು ಜನ ನೌಕರಿ ನೋಡಿ ಸ್ವಾಮಿ. ಈ ಕಾಯ್ದೆ ಬಂದ ಎರಡು ವರ್ಷದಲ್ಲಿ ಈ ಎ ಪಿ ಎಂ ಸಿಗಳೆಲ್ಲ ನಗಾಣ್ಯ ಆಗೋಯ್ತವೆ. ಅವಕ್ಕೆಲ್ಲ ದುಂಬು ಕೂತ್ಕೊಂಡು ದುಂಬೊಡೆಯವರೇ ದಿಕ್ಕಿರುವುದಿಲ್ಲ, ಅಲ್ಲಿ ಯಾವನು ತಿರುಗಾಡುವುದೇ ಇಲ್ಲ ರೈತ. ಇವತ್ತು ನಮ್ಮ ಮದ್ದೂರಲ್ಲಿ ಭಾರತ ದೇಶದಲ್ಲೇ ಎಳ್ನೀರಿಗೆ ವಿಶೇಷವಾದಂತ ಮಾರ್ಕೆಟ್ ಅಂದ್ರೆ ಮದ್ದೂರು ಸ್ವಾಮಿ. ಇವತ್ತು ಬರೀ ಬೆಳೆದಂತ ದವ ದವಸ ಧಾನ್ಯಗಳೆಲ್ಲ, ತರಕಾರಿ ಎಲ್ಲ, ಹಣ್ಣುಗಳೆಲ್ಲ, ಇವತ್ತು ಜಾನುವಾರುಗಳು ವ್ಯಾಪಾರನೂ ಕೂಡ ಎ ಪಿ ಎಂ ಸಿಗಳ ಮೂಲಕ ನಡೀತಾ ಇದೆ. ಎಮ್ಮೆಗಳ ವ್ಯಾಪಾರ, ಕುರಿಗಳ ವ್ಯಾಪಾರ, ಮೇಕೆಗಳ ವ್ಯಾಪಾರ, ಇವೆಲ್ಲವೂ ಕೂಡ ಎ ಪಿ ಎಂ ಸಿಗಳಿಂದ ಆಗ್ತಾ ಇದೆ.
ಆದ್ರೆ ಈ ವಿಸ್ತಾರ ಮಾಡ್ತೀವಿ ಅನ್ನೋ ಹೆಸರಲ್ಲಿ ಮಾಡಿದ್ರೆ ಮಲ್ಟಿನ್ಯಾಷನಲ್ ಕಂಪನಿಗಳು ಬಂದು ಏನ್ ಮಾಡ್ತದೆ ಅಂದ್ರೆ ಎ ಪಿ ಎಂ ಸಿ ವಹಿವಾಟನ್ನೇ ಕುತ್ತಿಗೆ ಚಿವುಕಿ ಸಾಯಿಸ್ಬಿಡ್ತದೆ. ಎ ಪಿ ಎಂ ಸಿಗಳು ಆ ಕಂಪನಿಗಳ ಜೊತೆನಲ್ಲಿ ಫೈಟ್ ಮಾಡುವಂತ ಶಕ್ತಿ ಸಾಮರ್ಥ್ಯ ನಮ್ಮ ಎ ಪಿ ಎಂ ಸಿಗಳಿಗೆ ಯಾರಿಗೂ ಕೂಡ ಇಲ್ಲ, ಸರ್ಕಾರಕ್ಕೆ ಇಲ್ಲ. ಇನ್ನು ಎ ಪಿ ಎಂ ಸಿಗಳಿಗೆ ಎಲ್ಲಿಂದ ಬರ್ತು? ಅವು ಕಾಂಪಿಟೇ ಮಾಡಕ್ಕಾಗೋದಿಲ್ಲ.